ಏನು ಜಯಕ್ಕ, ಉಂಡು ಬಂದೆ? ಹಾಂ, ಏನು ಸಾರು ಮಾಡಿದ್ದೆ ನೀನು?
ಏ, ನಾನು ನೆನೆ ದಿನ ಅದೇ ಈ ರಾಗಿ ಹೊಲ ಕೊಯ್ಯಕ್ಕೆ ಬಂದಾಗ ಎಲ್ಲ ಒಂದೊಂದು ಅಳಸಿಂದಕಾಯಿ ಸಿಕ್ಕಿತ್ತಲ್ಲ, ತಾಂಡೋಗಿ ರಾತ್ರಿ ಸುಲ್ದಿಕ್ಕಿದ್ದೆ, ಹುಳಿ ಮಾಡಿದ್ದೆ. ಅದನ್ನೇ ಮುದ್ದೆ ಅನ್ನ ಸಾರು ಮಾಡಿ ಉಂಡು ಬಂದೆ. ಬೋಲ್ ಚೆನ್ನಾಗಾಗಿತ್ತು. ಎಳೆವು ಇವು ಕಾಯಿ, ಅಳಸಿಂದೆಕಾಯಿ ಬೋಲ್ ಚೆನ್ನಾಗಿತ್ತು. ಆ ಹಚ್ಚಿಗಿದ್ವಲ್ಲ ಕಾಳು, ಬೋಲ್ ಚೆನ್ನಾಗಾಗಿತ್ತಮ್ಮ ಸಾರು ಮಾತ್ರ.
ನೋಡಿ, ನೀನು ಹೆಂಗ ರಾಗಿ ತೆನೆಗೆ ಕೊಯ್ತಲ್ಲೇನೆ ಒಂದೊಂದು ಕುಡಿಕೆನಿದೀಯ. ನಾವೇ ದಡ್ರು ಬರೀ ಕೈಯಾಗ ಹೋಗಿದ್ದೀವಿ. ನೀನು ಹೆಂಗ ಒಂದೊಂದು ಸಿಕ್ತಂಗೆ ಸಿಕ್ತಂಗೆ ಕಿತ್ಕೊಂಡು ಮಡ್ಲಕ್ಕೆ ಹಾಕೊಂಡು ಹೋಗಿದ್ದೀವಿ. ಹೆಂಗ ಒಂದು ಊಟ ಸಾರು ಹೊತ್ತೋತಮ್ಮ ನಿಂದು. ನಾವು ಸುಮ್ಮನೆ ಬರೀ ರಾಗಿ ತೆನೆ ಕೊಯ್ದಿದ್ದೀವಿ. ಇವತ್ತೇನು ಯಾರು ಇಲ್ಲ ಅನ್ಸುತ್ತಮ್ಮ, ನಾವೇ ಮೂವರು ಅನ್ಸುತ್ತೆ. ಹುಡುಗರಿಲ್ಲ ಹಾಕಿ ಹೋಗಿದ್ದಾರೆ, ತಕೊಂಡ್ರೆ ಕೊಯ್ಯೋಣ.
ಅಲ್ಲ ಕಣಕ್ಕ, ಇವತ್ತು ಯಾಕೆ ಶಾಂತಮ್ಮ ಬಂದಿಲ್ಲ? ನೆನೆ ದಿನ ಬಂದಿದ್ಲು, ಇವತ್ತು ಯಾಕೆ ಬರ್ದಂಗೆ ಎಲ್ಗೋದ್ಲು?
ಏ, ಅವಳು ಇವತ್ತು ಶಿರಾಕ ಹಿರಿಯೂರ್ಗನ ಬಟ್ಟೆ ತಗೊಂಡು ಬರೋಣ ಅಂತಂದೇಳಿ ಗಂಡನ ಕರ್ಕೊಂಡು ಹೋಗಿದ್ದಾಳೆ. ಬಟ್ಟೆ ತಂಬರೋಣ ಅಂತಂದೇಳಿ ದುಡ್ಡು ಕುಡಿಕೆನದಳೆ ಹೋಗ್ಯವಳು. ಇವತ್ತು ಬತ್ತೀನಿ ಅಂತ ನೆನೆ ದಿನ ಹೇಳಿದ್ಲು. ಇವತ್ತು ಬರ್ದಂಗೆ ಅದೇ ಸುಮ್ಮನಾಗಿದ್ದಾಳೆ. ಹೊಲ್ಟಿದ್ಲು ಸೀರೆ ಉಟ್ಕೊಂಡು. ನಾನು ಎಲ್ಗಮಣಿ ಅಂದೆ. ಏ ಶಿರಕ್ಕ, ಹಿರಿಯೂರ್ಗ ಹೋಗಿ ಬತ್ತಿ ಕಣಕ್ಕ, ಒಂದೆರಡು ಬಟ್ಟೆ ತಂಬರ್ಬೇಕಾಗಿತ್ತು, ಅದಕ್ಕೆ ಹೋಗಿ ಬತ್ತೀವಿ ಅಂತಂದೇಳಿ ಅಂತಿದ್ಲಮ್ಮ.
ಈಗಳಕ್ಕ ನಾವು ಯಾಕಾನ ಸಂಘಕ್ಕೆ ದುಡ್ಡ ಕೊಡಮ್ಮ, 1000 ಕೊಡ್ತೀವಿ, ಕೂಲಿಯರ್ ಕೊಟ್ಟಾಗ ಕೊಡ್ತೀವಿ, ಕೂಲಿ ಹೋಗಿದ್ದೆ ಅವರಿಗೆ ಕೊಟ್ಟಾಗ ಕೊಡ್ತೀನಿ ಕೊಡು ಅಂತಂದ್ರೆ, ಇಲ್ವೇ ಇಲ್ಲ ಕಣಕ್ಕ, ದೇವರಾಣೆ ಇಲ್ಲ ಕಣಕ್ಕ, ತಾಯಣೆ ಇಲ್ಲ ಕಣಕ್ಕ, ಇದ್ದಿದ್ರೆ ಕೊಡ್ತಿದ್ದೆ ಕಣಕ್ಕ ಅಂತಾಳೆ. ಯಾವಾಗಲೂ ಬರ ಕರೀತಿರ್ತಾಳೆ. ಮಸ್ತ ದುಡ್ಡು ಕೆನದಳೆ. ಕೂಲಿ ಹೋಗಿದ್ದು ಒಂದು ನಯ ಪೈಸೆ ಖರ್ಚು ಮಾಡಲ್ಲ. ಎಲ್ಲನೂ ಕುಡಿಕೊಂಡು ಕುಡಿಕೊಂಡು ಬಡ್ಡಿ ಕೊಡ್ತಾಳೆ. ಆ ಗಂಡನ ತಗ ಹಂಗೆ ವಸೂಲಿ ಮಾಡಿ ಕಾಸು ಬಟ್ಟು ಕುಡಿಕಿ ದೊಡ್ಡದು ಮಾಡಿಬಿಡ್ತಾಳೆ. ಅವ್ರಿಗೆ ಇವ್ರಿಗೆ ಬಡ್ಡಿ ಕೊಟ್ಕೊಂಡು ಮಸ್ತಾಗಿ ಬಡ್ಡಿ ದುಡಿತಾಳೆ. ಬಡ್ಡಿ ವ್ಯವಹಾರ ಮಾಡ್ಕೊಂಡು ಎಂದನ ಕೇಳು, ಕೊಡ್ತೀನಿ ಕೊಡಮ್ಮ, ಇನ್ನೊಂದು ಒಂದಿನ ನಾಳೆ ಕನ್ನಡ ಕೊಡ್ತೀನಿ ಅಂದ್ರು ಇಲ್ವೇ ಇಲ್ಲ ಅಂತಾಳೆ.
ಬರೇ ಬಟ್ಟೆನೇ ಅಲ್ಲ, ಸರನ ಮಾಡಿಸ್ತಾಳಂತೆ. ಅದಕ್ಕೆ ಹೋಗಿರೋದು ಗಂಡನ ಕರ್ಕೊಂಡು ಸರ ಮಾಡಿಸ್ತಾಳಂತೆ. ಮಸ್ತಾಗಿ ದುಡ್ಡು ಕುಡಿಕೆನದಾಳೆ. ಸಂಘಕ್ಕೆ ಕಟ್ಟೋದು, ಅದ್ರಾಗ ಇದ್ರಾಗ ಲೋನ್ ತಮ್ಮದು ತೀರ್ಸೋದು, ಹಿಂಗೆ ಮಾಡಿ ಮಸ್ತ್ ದುಡ್ಡು ಮಾಡ್ಕೊಳದಾಳೆ. ಒಡವೆ ಹೊಸ್ತ ಮಸ್ತ್ ಮಾಡಿಸ್ತಾಳೆ. ಬೋಲ್ ಬುದ್ಧಿವಂತಿ ಅವಳು.
ನಾವು ಹಿಂಗೆ ಕುಡಿಕೊಂಡಿದ್ರೆ ಒಂದಲ್ಲ ಎರಡೇ ಮಾಡಿಸ್ಬೋದಾಯ್ತು. ನಂದು ನಂದು ಅಂತ ನಾವೆಲ್ಲ ಮಾಡಿದ್ದೆಲ್ಲ ಮನೆಗೆ ಕದೆ ಆಕೈತಿ. ನಾವು ನಮ್ಮ ಮನೆ ಗಂಡಸರು ಬುದ್ಧಿವಂತರಲ್ಲ. ಯಾಕೆ ಬೇಕಾದ್ನೇ ಖರ್ಚು ಮಾಡ್ತವೆ, ಯಾಕೆ ಬೇಕಾದ್ನೇ ತಿಂತವೆ. ನಮ್ಮಂಗೆ ನಾವು ಅವ್ರಂಗೆ ಕುಡಿಕಿ ಇಕ್ಕೊಂಡಿದ್ದಿದ್ರೆ ಅದ್ರಾಗೇನೆ ಒತ್ತು ಕಳ್ಕೊಂಡು ನಾವು ಸರನ್ ಮಾಡಿಸ್ಬೋದಾಯ್ತು. ನಮ್ಮ ಕೈಲೆಲ್ಲ ಆಗುತ್ತೆ. ನಮ್ಮ ಮನೆ ಗಂಡಸರು ನ್ಯಾಯವಾದರಲ್ಲ.
ಯಾಕೋ ಅವಳ ಮಗಳು ನೋಡಬೇಕು ಹಂಗೇನೆ. ಏನು ಫೋನ್ ತಗೊಂಡು ಮಾತಾಡಿದ್ದು ಮಾತಾಡಿದ್ದೆಯೇ. ಅದೇನು ಹೇಳ್ತಾಳೆ ಅನ್ಬೇಡ, ನನ್ನ ಮಗಳು ಹಂಗೊತ್ತಾಳೆ ಹಿಂಗೊತ್ತಾಳೆ, ಇಂಗ್ಲೀಷ್ನಾಗೆಲ್ಲ ಮಾತಾಡ್ತಾಳೆ ಅಂತ ಹೇಳ್ತಿರ್ತಾಳೆ. ಆ ಕಿವಿ ಕಿಕ್ಕೊಂಡು ಅದೇನು ಮಾತಾಡ್ತಿರ್ತಾಳೆ, ಏನು ಕತೆ, ಯಾವಾಗ ಫೋನ್ ಕಿವಿ ಕಿಕ್ಕೊಂಡಿರ್ತಾಳೆ. ಅದೇ ಹತ್ರ ಸಿಗಿಸ್ಕೊಂಡು ಕಿವಿ ಕತ್ಲ ಒಂದು ಇತ್ಲ ಒಂದು ಮಾತಾಡ್ಕೊಂಡು ಹೋಗ್ತಿರೋದೇನೆ ಸುಮ್ಮನೆ. ಆ ಬಟ್ಟೆ ನೋಡಬೇಕು ಹೋಗ್ಬೇಕಾದ್ರೆ, ಏನು ಅದು ಮೈಯೆಲ್ಲ ಕಾಣುತ್ತೆ. ಒಂದೀಟು ನಾಚಿಕೆ ಅಂಬೋದಿಲ್ಲ. ಆ ಪ್ಯಾಂಟು ನೋಡಬಾರ್ದು ಬಿಡು, ಮೊಣ್ಕಾಲಿಗಿರುತ್ತೆ. ಅಂಗಿ ನೋಡಿರೆ ಬುಡ್ಡಕ್ಳು ಕಾಣಂಗೆ ಇಕ್ಕೊಂಡಿರ್ತಾಳೆ. ಏನೇನು ಇದಿಲ್ಲ, ಅವಳನ್ನ ಬೈಯಲ್ಲ. ಹಂಗೆ ಇಕ್ಕೊಂಡು ಹೋಗ್ತಿರುತ್ತೆ. ಯಾವಾಗ ಫೋನಾಗ ಮಾತಾಡ್ತಿರೋದೆ. ಅದು ಯಾವಂತ ಮಾತಾಡುತ್ತೆ, ಏನು ಕತೆಯ. ದಿನಾ ಟೌನ್ಗೆ ಹೋಗುತ್ತೆ, ಅಲ್ಲಿ ಯಾರು ನೋಡೋರಿರ್ತಾರೆ.
ಏ, ನಮ್ಮನೆಗೆ ಆ ಹುಡುಗರು ಹಂಗಂತಂದು ಅಂತಿದ್ರು. ನಾವು ಹೋಗಿದ್ವಿ, ಯಾವ್ದೋ ಪಿಕ್ಚರ್ ನೋಡಕ್ ಹೋಗಿದ್ವಿ. ಅಲ್ಲಿ ಯಾರೋ ಅಯ್ಯಪ್ಪನ ಜೊತೆಲೆ ಹುಡುಗನ ಜೊತೆಲೆ ಪಿಕ್ಚರ್ ನೋಡ್ಕೊಂಡು ಇತ್ತು. ನಮ್ಮನ್ನ ನೋಡಿ ಅತ್ಲಾಗ ಹೋಗಿ ಕೂತ್ಕೊಂತು. ಬರೀ ಹಿಂಗೆ ಮಾಡೋದೆ, ಹಿಂಗೆ ಬಿಟ್ರೆ ಅದೇ ಯಾವ ಜೊತೆಲ್ಲ ನಾವು ಓಡೋಗುತ್ತೆ. ಅವಳ ಹುಡುಗಿ ಕಡೆಗೆ ಏನೋ ಕಿವಿ ಹಾಕಿ ಮೇಲೆ ಓದಕ್ಕೆ ಹೋಗ್ತಾಳೆ ಓದಕ್ಕೆ ಹೋಗ್ತಾಳೆ ಅಂತ ಹೇಳ್ತಿರ್ತಾಳೆ ಹೊರ್ತು ಆ ಪಿಳ್ಳೆ ಏನೋ ಕಿವಿ ಹಾಕ್ಯಮದೇ ಇಲ್ಲ.
ಎಂದಾನ ನಮ್ಮ ಮನೆಗೆ ಯಾರೂ ಇಲ್ದಾಗ ಒಂದು ಫೋನ್ ಮಾಡ್ಕೊಡಮ್ಮಣಿ ಅಂತಂದು ಅನ್ಬೇಕು. ಇಲ್ಲ ಕಣಕ್ಕ, ನಾನು ಅದೇನೋ ಕ್ಲಾಸ್ ಇರುತ್ತೆ, ನಾನು ಕ್ಲಾಸ್ ಕೇಳಬೇಕು, ಅಂದ್ರಾಗೆ ಕರೆನ್ಸಿ ಇಲ್ಲ, ಅದಿಲ್ಲ ಇದಿಲ್ಲ ಅಂತಂದೇಳಿ ಹೇಳ್ತಾಳೆ. ಒಂದಿನನೂ ಒಂದು ಫೋನ್ ಒಬ್ರ ಕೈ ಕೊಡಲ್ಲಮ್ಮ. ನಮ್ಮ ಹುಡುಗರು ಹಂಗೆಲ್ಲ, ಯಾರನ್ನ ಕೇಳಿದ್ರೆ ಗನ್ಮ ಮಾಡಿಕೊಡ್ತವೆ. ಅವಳು ಒಂದು ಫೋನ್ ಮಾಡಿಕೊಡಲ್ಲ. ನಮ್ಮಮ್ಮನೇನು ಓದೋಕ್ಕೋಗುತ್ತೆ, ಹಿಂಗೆಲ್ಲ ಆಡಲ್ಲಮ್ಮ. ನಾವು ಫೋನು ಪಾನು ಏನು ಯಾತಕ್ಕೆ ಕೊಡಿಸಿದ್ದಿಲ್ಲ. ಮೊನ್ನೆ ಎಲ್ಲ ಆನ್ಲೈನ್ ಕ್ಲಾಸು, ಇವಾಗ ಅದು ಇದು ನೋಟ್ಸ್ ಎಲ್ಲ ಅದಕ್ಕೆ ಹಾಕ್ತಾರೆ. ಬೇರೆಯವ್ರ ತಗೆ ಹೋಗಿ ನಂಬರ್ ಕೊಟ್ಟು ಅವ್ರ ತಗ ಹಾಕಿಸ್ಕೊಂಡು ಫೋನ್ ಇಸ್ಕೊಂಬಂದು ಬರಿಬೇಕಾಗಿತ್ತು. ಅದಕ್ಕೆ ಪಾಪ ಹಗ್ಲೆಲ್ಲ ಯಾರು ನಮಗೆ ಫೋನ್ ಕೊಡ್ತಾರೆ, ಅವ್ರ ನಂಬರ್ ಕೊಟ್ಟರೆ ಅದ್ರಾಗ ಹಾಕಿರೋರು, ವಾಟ್ಸಪ್ ಮಾಡಿರೋರು. ಆ ಫೋನ್ ಇಸ್ಕೊಂಬಂದು ಬರ್ಕೊಂಬಳು ರಾತ್ರಿ ಹೊತ್ತು ನಂಗೆ ನಿದ್ದೆ ಕಟ್ಕೊಂಡು ಒಂದು ರಾಸ ತಕನ. ನಾವು ಅದನ್ನು ನೋಡ್ಲಾರ್ದಲ್ಲೇ ಒಂದು ಫೋನ್ ಕೊಡ್ಸೀವಿ. ಆಗ ನೋಡು ಓದ್ಕೊಂಬ್ತಿರ್ತಾಳೆ, ಅವಳೆಟ್ಕ ಅವಳು ಹೋಗ್ತಾಳೆ ಕಾಲೇಜ್ಗೆ, ಬರ್ತಾಳೆ, ಮನೆಗಳ್ದು ಎಲ್ಲ ಕೆಲಸ ಮಾಡ್ತಾಳೆ. ಬಟ್ಟೆನೂ ಅಂಥವಿಂಥವು ಹಾಕ್ಯಂಬಲ್ಲಮ್ಮ, ಬರೇ ಚೂಡಿದಾರ್ದಂಥವು ಹಾಕ್ಯಂತಾಳೆ. ಎಂಥ ಚೆನ್ನಾಗಿ ಹೋಗಿ ಬತ್ತಾಳೆ, ಇಂಥವೆಲ್ಲ ಇಲ್ಲಮ್ಮ. ಈ ಹುಡುಗಿ ಏನು ಹಿಂಗೆ ಮ್ಯಾದ ಮೆಟ್ಕಲ್ ಹತ್ತುತ್ತೆ.
ಏ, ಅವಳು ಹಿಂಗೆ ಬಿಟ್ಟರೆ ಯಾವನಿಂದ ಓಡೋಗ್ತಾಳೆ, ಸುಮ್ಮನಿರು. ಅವಳೆಲ್ಲಿ ತಂದೆ ತಾಯಿ ಹೇಳ್ದಂಗೆ ಕೇಳ್ತಾಳೆ ಈಗಲೇ ಈ ಪಟಿ.
ನಿಮ್ಮ ಮನೆಗೆ ಯಾರೋ ಬಂದಿದ್ರು, ಯಾರೋ ಬಂದಿದ್ದಾಗಿದ್ರಮ್ಮ. ನಾನು ನೋಡಿದೆ ನಿಮ್ಮ ಮನೆಗೆ ಕೂಕೊಂಡಿದ್ರು. ನೀನು ಒಳಗೆ ಮಾತಾಡ್ತಿದ್ದೆ, ನಿಮ್ಮ ಅಯ್ಯಪ್ಪನ ಕೂಕೊಂಡಿತ್ತು, ಯಾರೋ ಬಂದಿದ್ದಂಗಿದ್ರು.
ಏ, ನಮ್ಮ ಅಯ್ಯಪ್ಪನ ತಂಗಿ ನಮ್ಮ ನಾದಿನಿ ಬಂದಿತ್ತು. ಯಾತದ ಮನೇನ ಯಾತ ಕಟ್ಟುತ್ತಾರಂತೆ, ಅದಕ್ಕೆ ಒಂದಿಟ್ಟು ದುಡ್ಡು ಸಾಲ ಬಂದವು ಕಣಣ್ಣ, 1 ಲಕ್ಷ 2 ಲಕ್ಷ ಕೊಡು, ಮನೆ ಆದಮೇಲೆ ಕೊಡ್ತೀವಿ ತಂದು ಅಂತ ಬಂದಿತ್ತಮ್ಮ. ನಮ್ಮ ಅಯ್ಯಪ್ಪ ನಾನು ಇಲ್ಲ ಅಂದೆ. ನಾವು ನಮ್ಮ ಹುಡುಗಿ ಓದಕ್ಕೆ ಪದಕ್ಕೆ ಹೋಗುತ್ತಮ್ಮ, ನಮ್ಮ ತಗೆಲ್ಲೇದು ಅಂತಂದಂದರೆ ನಮ್ಮ ಅಯ್ಯಪ್ಪ ನೋಡೋಣ ಕಣಮ್ಮ, ಯಾವ್ದನ ಒಂದು ನೋಡಿ ಒಂದು 50,000 ಇದ್ದರೆ ಕೊಡ್ತೀನಿ, 2 ಲಕ್ಷ ಕೊಡೋಕ್ಕಾಗಲ್ಲ, 50,000ನ ಲಕ್ಷನ ಹೊಂದಿಸಿ ಕೊಡ್ತೀನಿ, ಆದಮೇಲೆ ತಂದು ಕೊಡಮ್ಮ ಅಂತಂದು ಹೇಳ್ತಿದ್ದು. ನಮ್ಮ ಮಾತು ಕೇಳ್ತಾರೇನಕ್ಕ ಗಂಡಸರು? ಅವಳು ಇಸ್ಕೊಂಡು ಹೋಗೋ ತಕಲೇನೆ ಬಂಗಾಳೇಳು ಇಸ್ಕೊಂಡೋಗಿ ಅವಳು ಕೆಲಸ ಆದಮೇಲೆ ಅವಳು ಕೊಟ್ಟರು ಸಹಿ, ಕೊಡ್ದಿಲ್ದಿದ್ರು ಸಹಿ. ಏ, ನಮ್ಮ ಅಣ್ಣೆ ಕೊಟ್ಟನ್ ಬಿಡು ನಮಗೇನು ಅಂತಂದು ಅಂತಾಳೆ ಅಂತಾಳಲ್ಲ. ಅವಳು ಕೆಲಸ ಆಗೋ ತಕನ ದೊಡ್ಡಳಾದ್ಮೇಲೆ ಅವಳೇ ನಮ್ಮನ್ನು ಯಾವ ಊರು ದಾಸ ಎಂಬಲ್ಲ.
ಅಲ್ಲ ಕಣಕ್ಕ, ನೀನು ಮೊನ್ನೆಯಿಂದ ಒಂದಿನ ಬಸ್ ಕತ್ಕೊಂಡಂಗಾಯಿತು. ಎಲ್ಲಿಗೆ ಹೋಗಿದ್ದೆ ನೀನು? ಗೊತ್ತಾಗ್ಲಿಲ್ಲಮ್ಮ, ಎಲ್ಲಿಗೆ ಹೋಗಿದ್ದೆ?
ಏ, ನಮ್ಮ ಅಣ್ಣಯ್ಯರು ಫೋನ್ ಮಾಡಿದ್ರು, ಬಾರಮ್ಮ ಬಂದು ಸ್ಯಾನೆ ದಿನ ಆತು ಬಂದೋಗು ಅಂತಂದೇಳಿ. ನಮ್ಮೂರಾಗೆ ಹಬ್ಬ ಐತೆ, ಗೌರಿ ಗಣೇಶ, ಸೀರೆ ತಂದಿದ್ದೀನಿ ಒಂದು ಉಟ್ಕೊಂಡು ಹೋಗ್ವಿಂತೆ ಅಂತಂದೇಳಿ ಫೋನ್ ಮಾಡಿದರು. ಅದಕ್ಕೆ ಹೋದ್ನಮ್ಮ, ಹೋದೆ, ಒಂದು ಸೀರೆ ಉಡ್ಸಿದ್ರು, ಉಟ್ಕೊಂಡೆ. ಕೋಳಿ ಸಾರು ಮಾಡಿದರು. ಫಸ್ಟ್ನೇ ದಿನ ಎಲ್ಲ ಕರ್ಜಿಕಾಯಿ ಕರ್ಗಡುಬು ಎಲ್ಲ ಮಾಡಿದರು. ಆಮೇಲೆ ಇನ್ನೊಂದು ದಿನದಾಗೆ ಅವತ್ತೇ ಇನ್ನೊಂದು ದಿನದಾಗೆ ಕೋಳಿ ತಂದಿದ್ದರು, ಉಂಡೆ ಬಂದೆ. ಹೋಗ್ನಪ್ಪ ಅಂತಂದೇಳಿ ಅಲ್ಗೂ ಇರು ಇರು ಅಂತಂದಂದರು. ನಾವೆಲ್ಲಿರೋಕ್ಕಾಗುತ್ತಮ್ಮ ಇಲ್ಲಿ? ನಮ್ಮ ಅಯ್ಯಪ್ಪಗೆ ಮುದ್ದಿರಲ್ಲ, ಹುಡುಗರು ಬೇರೆ ಕಾಲೇಜ್ಗೆ ಹೋಗ್ತಾರೆ, ಅವರಿಗೆ ಟೈಮಿಗೆ ಸರಿಯಾಗೆಲ್ಲ ಮಾಡ್ಬೇಕಲ್ಲ. ಅದಕ್ಕೆ ಅದೇ ಬಂದು ನಮ್ಮ ಒಂದಿನ ಹೋದರೆ ಸಾಕು, ನಮ್ಮ ಮನೆಗೆ ಮುದ್ದಿಲ್ಲ ಮುದ್ದಿಲ್ಲ ಅಂತಾರೆ.
ಏ, ಅವತ್ತಿ ಮಜ್ಜ ಬಂದ್ರೆ ಇಟ ತಕ ನಿಂತ್ಕೊಂಡು ಮಾತಾಡ್ತಲೇ ಇದ್ದೀರಾ, ತಾಳ್ರಮ್ಮ ಕುಡ್ಗುನ್ ತಾಂಡ್ ಕೊಯ್ರಿ ಅಂತಂದು ಅಂತಾನೆ. ತಾಳ್ರಮ್ಮ ಕೊಯ್ಯನ, ಇನ್ನೇನು ನನ್ನ ದುಡ್ಡೈತೆ, ಯಾವಾಗಿದ್ರು ನಾವೇ ಕೊಯ್ಯೋದು, ಆಗ ಮಾಡ್ಕೊಂಡು ಹೋಗೋಣ. ನಾಳೆಗೆ ಯಾರಿಗಾನ ಹೋಗೋಕ್ಕಾಗುತ್ತತ್ಲಾಗಿತ್ತ. ಆಗ ಇವ್ರು ಭೂತಣ್ಣರು ನಮಗೆ ಬರ್ರಿ ಅಂತಂದು ಹೇಳಿ, ಅವ್ರದ್ದಾದ್ರೆ ನಮಗೆ ಬಾ ಅಂತಂದು ಹೇಳಿದ್ದ. ಬರ್ರಿ ನಾಳೆಗೆ ಹೋಗೋಣ, ಮೂವರುನು ಹೋಗೋಣ. ಅವಳು ಬತ್ತಾಳೆ, ಇವ ಶಿರಕ್ ಹೋಗಿದ್ದಾಳು, ಅವಳನ್ನು ಕರ್ಕೊಂಡು ಹೋಗೋಣ. ಒಂದು ಐದಾರು ಜನ ಅಂದ್ರೆ ಆಗುತ್ತಂತೆ, ಅವ್ರಿಗೆ ಹೋಗೋಣ.
ಅವ್ರಿಗೆ ಯಾರು ಹೋಗ್ತಾರಮ್ಮ ತಾಯಿ? ಅವ್ನು ಹಂಗೆ ನಾಯಾರ್ದಂಗೆ ಆಡ್ತಾನೆ ಹಂಗೇನೆ. ಇಲ್ಲಿ ಕೊಯ್ರಿ, ಅಲ್ಲಿ ಕೊಯ್ರಿ, ಸರ ಸರ ಆಡ್ದೂರು ಹಿಡ್ಕೊಳ್ರಿ, ಸಾಲ ಹಿಡ್ದೂರು ಹಿಡ್ಕೊಳ್ರಿ, ಸಾಲ ನೀರು ಸೆಲ್ಬೇಡ್ರಿ, ಹೊಸ ಕುಕ್ಕಬೇಡ್ರಿ ಸಾಲ ಸಾಲ್ಗುನು ಅಂತ ನಾಯಾರ್ದಂಗೆ ಆಡ್ತಾನಮ್ಮ. ವಾಲೆ ಒಂದ್ಸಲಿ ಹೋಗಿ ಬೇಡ, ಅವ್ರಿಗೆ ಹೋಗೋದೇ ಬೇಡಮ್ಮಂಗಾಗುತ್ತೆ. ನೀನೇ ಅವ್ರಿಗೆ ಹೋಗೋಣ ಅಂತಂದಂತ ಏನು ಅಯ್ಯಮ್ಮನ ಮಕ್ಕ ನೋಡ್ಕೊಂಡು ಹೋಗೋದೇ? ಯಾವನ ಮಕ್ಕ ನೋಡ್ಕೊಂಡಾದ್ರೆ ಒಬ್ರು ಕೂಲೇರ್ ಹೋಗಲ್ಲ ಪಾಪ. ಅಯ್ಯಮ್ಮ ಏನು ಮಾಡೋಣ ಬಾರಕತ್ತ, ಅವ್ರು ಹಂಗೆ ಆಡೋದು ಅಂತ ನಂಬುತ್ತೆ. ಅಯ್ಯಮ್ಮನ ನಮ್ಮ ಜೊತೆಗೆ ಮಾಡುತ್ತಲ್ಲ, ಗೊತ್ತಾಗುತ್ತೆ. ಅಯ್ಯಮ್ಮ ಏನು ಅಂಬಲ್ಲ ಪಾಪ. ಅಯ್ಯಮ್ಮ ಆಸೆ, ಅಯ್ಯಮ್ಮನ ಮಕ್ಕ ನೋಡ್ಕೊಂಡೆ ಕೂಲೇರ್ ಹೋಗೋದು. ಅವನಂಗೆ ಆಡಿದ್ರೆ ಯಾರು ಹೋಗಲ್ಲ.
ತಾಳ್ರಿ ಕುಡ್ಗುಲ ಇವರು, ಇನ್ನೇನು ಆಗತಕ್ಕನ ಬಿಡಲ್ಲ. ಇನ್ನೇನು ನಮ್ಮ ಮೂವರಿಗೆ ಆಗುತ್ತೆ ಅಂತಲೇ ಮೂವರನ್ನೇ ಕರೆದಿರೋದು. ಒಂದು ಈಟೆ ಇರೋದು ಆಗುತ್ತ, ಆಗ ಮಾಡ್ಕೊಂಡು ಹೋಗೋಣ್ರತ್ತ. ಅವ್ರು ಇನ್ನೇನು ಕೇಳಲ್ಲ ಹೊತ್ತು ಮುಂಚೆ ಆದ್ರೂ ಹೋಗೋಣ. ಹೋಗಿ ಒಂದಿಟ್ಟು ಕಣ್ಣ ಬೆಳಕಿದ್ದಂಗೆ ನಾಳೆಗೆ ಅವ್ರಿಗೆ ಹೋಗೋಕ್ಕಾಗುತ್ತೆ.
ನಮ್ಮ ವಿಡಿಯೋ ನೋಡಿದಂತಹ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಮೊದಲನೇ ಸಲ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ದಯವಿಟ್ಟು ಸಪೋರ್ಟ್ ಮಾಡಿ.